ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಆಗಬಾರದಂಥ ಘಟನೆ ಒಂದು ನಡೆದು ಹೋಗಿದೆ ಕಣ್ರಿ. ಹೌದು, ಅಲ್ಲಿ ಮಾರಿ ಹಬ್ಬದ ಸಂಭ್ರಮದಲ್ಲಿದ್ದ ಇಡೀ ಊರಿಗೆ ಊರೇ ಒಮ್ಮೆ ಸ್ಮಶಾನದಂತಾಗಿತ್ತು ಕಣ್ರಿ. ಹೌದು, ಒಂದೇ ಕುಟುಂಬದ ನಾಲ್ವರು ನೀರು ಪಾಲಾದಂಥ ಈ ಮಾರಿ ಹಬ್ಬದ ಸಂಭ್ರಮ ಇಲ್ಲಿ ಶೋಕ ಸಪ್ತವಾದಂತಾಗಿತ್ತು ಕಣ್ರಿ. ಹೌದು, ಭದ್ರಾವತಿಯ ಅರೆಬಿಳಚಿಯಲ್ಲಿ ಇತ್ತೀಚೆಗೆ ನಡೆದಂಥ ಘನಘೋರ ದುರಂತದಲ್ಲಿ ಒಂದೇ ಕುಟುಂಬದ ನಾಲ್ವರು ನೀರು ಪಾಲಾಗಿದ್ದಾರೆ ಕಣ್ರಿ. ಈಶ್ವರ್ ಮಲ್ಪೆಯವರು ಸತತ ಐದು ದಿನಗಳ ಕಾರ್ಯಾಚರಣೆಯ ನಂತರ ಎಲ್ಲ ನಾಲ್ಕು ಮೃತದೇಹಗಳನ್ನು ಹೊರತೆಗೆದಿದ್ದಾರೆ ಕಣ್ರಿ. ಭದ್ರಾವತಿಯ ಅರೆಬಿಳಚಿಯಲ್ಲಿ ಮಾರಿ ಹಬ್ಬದ ಸಂಭ್ರಮ ಕೆಲವೇ ಕ್ಷಣದಲ್ಲಿ ಮರೆಯಾಗಿ ಹೋಯಿತು ಕಣ್ರಿ. ಇದು ಭದ್ರಾವತಿಯ ಘನಘೋರ ದುರಂತ ಸ್ಟೋರಿಯನ್ನು ನಾವಿಲ್ಲಿ ನಿಮಗೆ ನಿಮ್ಮ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಈಶ್ವರ್ ಮಲ್ಪೆ ಮಾತು.
ಹತ್ತು ಕಿಲೋಮೀಟರ್ ಸಿದ್ದಾಪುರ ಹತ್ರ ಒಂದು ದೇಹ ಹುಡುಗಿ ಹೆಣ್ಮಗಳದು ಶ್ವೇತಾ ಅವರದ್ದು ದೇಹ ಪತ್ತೆ ಆಗ್ತದೆ. ಆಮೇಲೆ ಅಲ್ಲಿಂದ ಸುಮಾರು ಒಂದು ನೂರು ಮೀಟರ್ ದೂರದಲ್ಲಿ ಮತ್ತೊಂದು ದೇಹ ಪರಶುರಾಮ ಅವರ ದೇಹನೂ ಪತ್ತೆ ಆಗ್ತದೆ.
ಈಶ್ವರ್ ಮಲ್ಪೆಯವರ ತಂಡ ಸತತ ಐದು ದಿನಗಳ ಕಾರ್ಯಾಚರಣೆಯ ನಂತರ ಎಲ್ಲ ನಾಲ್ಕು ಮೃತದೇಹಗಳನ್ನು ಹೊರತೆಗೆದಿದ್ದಾರೆ ಕಣ್ರಿ ಪ್ರಿಯ ವೀಕ್ಷಕರೇ.
ಸರ್, ತಂದೆ ಇಲ್ಲ, ತಾಯಿ ಇಲ್ಲ ಸರ್ ನಮಗೆ. ಇರೋ ಒಬ್ಬನೇ ಒಬ್ಬನ ಅಣ್ಣ ಇದ್ದ ಸರ್. ಇವತ್ತು ಅವನು ಕಳ್ಕೊಂಡು ಅನಾಥರಾಗಿ ಹೋಗಿದೆ ಸರ್. ಚಿಕ್ಕ ಚಿಕ್ಕ ಮಕ್ಕಳು, ಒಂದು ಮೂರು ವರ್ಷದ ಮಗು, ಒಂದು ಐದು ವರ್ಷದ ಮಗು ಮಕ್ಕಳು. ನಮ್ಮ ಅಪ್ಪ ನಮ್ಮಮ್ಮ ಚಾನಲ್ಲಿ ಬಟ್ಟೆ ತೊಳೆಯಕ್ಕೆ ಹೋಗಿದ್ದಾರೆ, ಬರ್ತಾರೆ ಅಂತ ಕಾಯ್ತಿದಾರೆ ಸರ್. ಏನು ಹೇಳಲ್ಲ ಅಂತಾನೆ ಗೊತ್ತಾಗ್ತಿಲ್ಲ ಸರ್ ಅವರಿಗೆ. ಮಲಗ್ಸಕ್ ಹೋದ್ರು ಅಮ್ಮ ಅಂತಾರೆ, ಬಾಬಾ ಬರ್ತಾನೀಗ ಅಂತ ಕರೀತವೆ, ಕೇಳ್ತಾವೆ ಸರ್. ಏನು ಹೇಳಕ್ಕೂ ಗೊತ್ತಾಗ್ತಿಲ್ಲ.
ಊರಿಗೆ ಊರೇ ದುಃಖದ ಮಡುವಿನಲ್ಲಿದ್ದರೂ ಈಶ್ವರ್ ಮಲ್ಪೆ ಇವರ ತಂಡ ಸತತ ಐದು ದಿನಗಳ ಕಾರ್ಯಾಚರಣೆಗೆ ಊರಿನವರು ಈ ತಂಡಕ್ಕೆ ಬಹುಮಾನ ನೀಡಿ ಗೌರವಿಸಿ ಇಲ್ಲಿ ಕಳಿಸಿದಂಥ ವಿಶೇಷ ಘಟನೆಯನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಇಡೀ ಊರಿಗೆ ಊರೇ ಸೂತಕದ ಮನೆಯಾಗಿದ್ದರೂ ಇಲ್ಲಿ ಈಶ್ವರ್ ಮಲ್ಪೆ ತಂಡಕ್ಕೆ ಗೌರವಯುತವಾಗಿ ಊರಿನವರು ನಡೆದುಕೊಂಡು ಕಳಿಸಿರುವುದನ್ನು ನಾವಿಲ್ಲಿ ನಿಮಗೆ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಊರಿನ ಹಿರಿಕರು, ಮುಖಂಡರು ಹಾಗೂ ಎಲ್ಲರೂ ಸೇರಿ ಈಶ್ವರ್ ಮಲ್ಪೆ ತಂಡಕ್ಕೆ ಸ್ವಾಗತ ಕೋರಿದ್ದಾರೆ ಕಣ್ರಿ. ಈ ಸ್ವಾಗತ ಸುಮ್ಮನೆ ಏನು ಅಲ್ಲ, ಐದು ದಿನಗಳ ಸತತ ಕಾರ್ಯಾಚರಣೆಯಿಂದ ಎಲ್ಲ ನಾಲ್ಕು ಮೃತದೇಹಗಳನ್ನು ನೀರಿನಿಂದ ಹೊರತೆಗೆಯಬೇಕೆಂದರೆ ಇದು ಸಾಮಾನ್ಯ ಸಂಗತಿಯಲ್ಲ ಕಣ್ರಿ. ಐದು ದಿನಗಳ ಸತತ ಕಾರ್ಯಾಚರಣೆಯಿಂದ ಎಲ್ಲ ಮೃತದೇಹಗಳನ್ನು ಹೊರತೆಗೆದ ಈಶ್ವರ್ ಮಲ್ಪೆ ತಂಡಕ್ಕೆ C N twenty three news channel ಕಡೆಯಿಂದಲೂ ನಾವು ಸಹ ಧನ್ಯವಾದಗಳನ್ನು ಅರ್ಪಿಸಿದ್ದೇವೆ. ಏನೇ ಆದರೂ ಭದ್ರಾವತಿ ಅರೆಬಿಳಚಿಯಲ್ಲಿ ಆಗಬಾರದಂಥ ದುರಂತ ಘಟನೆ ಒಂದು ನಡೆದು ಹೋಗಿದೆ ಕಣ್ರಿ ವೀಕ್ಷಕರೇ.